ಹಾಗೆ ರೀಜನಲ್ ಡೈರೆಕ್ಟರ್ ಆದಂತಹ ಡಾಕ್ಟರ್ ರೇಣುಕಾಮೂರ್ತಿ ಅವರು ಕೂಡ ಇಲ್ಲಿ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ. ಸಮಾರೋಪ ಸಮಾರಂಭಕ್ಕೆ ನಮ್ಮ ಕೆ ಆರ್ ಕ್ಷೇತ್ರದ ಶಾಸಕರಾದಂತಹ ಶ್ರೀವತ್ಸ ಅವರು ಬರ್ತಾರೆ. ದಯವಿಟ್ಟು ನನ್ನ ಎಲ್ಲ ಮಾಧ್ಯಮ ಮಿತ್ರರುಗಳ
ವಿಶ್ವೇಶ್ವರ ಟೆಕ್ನಾಲಜಿಕಲ್ ಯೂನಿವರ್ಸಿಟಿ ಮತ್ತು ಕೌನ್ಸಿಲ್ ಆಫ್ ಆರ್ಕಿಟೆಕ್ಚರ್ನ ಅಪ್ರೂವಲ್ ತಗೊಂಡು ಸ್ಟಾರ್ಟ್ ಮಾಡಿದ್ವಿ. ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಸುಮಾರು ಇಂಜಿನಿಯರಿಂಗ್ ಕಾಲೇಜಸ್ ಗಳಿದ್ರು ಸಹಿತ architecture branch Mysuru University of Mysuru ಒಂದು ಬಿಟ್ರೆ ವಿ ಟಿ ಯು ಅಂಡರ್ ಅಲ್ಲಿ ಯಾವುದು ಇರಲಿಲ್ಲ. It was a very challenging task. So ನಾವು ಟ್ರಸ್ಟಿಗಳೆಲ್ಲರೂ ಸೇರ್ಕೊಂಡು ಒಂದು ಒಂದು ಒಮ್ಮತದಿಂದ, ಇಲ್ಲ, ನಮ್ಗೆ ಒಳ್ಳೆ ಆ, ಮೈಸೂರಿಗೆ ಒಂದು ಒಳ್ಳೆ ಆರ್ಕಿಟೆಕ್ಚರ್ ಕಾಲೇಜ್ ಬೇಕು, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು. ಹಾಗೇನೆ ಆ ಟೈಮಲ್ಲಿ ಆರ್ಕಿಟೆಕ್ಚರ್ ಕೋರ್ಸ್ ಡಿಮಾಂಡ್ ಸಹಿತ ಇತ್ತು. ಸೊ ಹಂಗಾಗಿ ಎಲ್ಲ ರೀತಿಯಲ್ಲಿ ಯೋಚನೆ ಮಾಡಿ ಇದೊಂದು ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ನಾವು ಸ್ಟಾರ್ಟ್ ಮಾಡಿದ್ವಿ. ಸಣ್ಣದಾಗಿ ಬೆಳೆದಂತ ನಮ್ಮ ಇನ್ಸ್ಟಿಟ್ಯೂಷನ್ ಇವತ್ತು ಹತ್ತು ವರ್ಷ ಆಗಿದೆ ಅಂದ್ರೆ ತುಂಬಾ ಹೆಮ್ಮೆಯ ವಿಷಯ ನಮ್ಗೆ. ಆ, ಮರವಾಗಿ ಚಿಕ್ಕ ಮ- ಗಿಡ ಆಗಿದೆ, ಇವತ್ತು ದೊಡ್ಡ ಮರ ಆಗಿದೆ. ಎಲ್ಲರಿಗೂ ಸುಮಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಒಂದು ಆ, ಆ- ಆಶ್ರಯ ಆಗಿದೆ, ಎಜುಕೇಶನ್ ಕೊಟ್ಟಿದೆ. ಹಾಗೇನೆ ಎಲ್ಲರಿಗೂ ಒಂದು ಐಡೆಂಟಿಟಿ ಕೊಟ್ಟಿದೆ ನಮ್ಮೆಲ್ಲರಿಗೂ. ಹಂಗಾಗಿ it's a proud moment for us. ನಮ್ಮ ಜೊತೆ ಈಗ ಡಾಕ್ಟರ್ ಕೆ ವಿ ಲಕ್ಷ್ಮೀದೇವಿ ಅವರು ಇದ್ದಾರೆ. ಅವರು ಈ ಸಂದರ್ಭದಲ್ಲಿ ಒಂದೆರಡು ಮಾತಾಡಬೇಕು ಅಂತ ನಾನು.
ವೇದಿಕೆ ಮೇಲೆ ನನ್ನ ಜೊತೆ ಇರ್ತಕ್ಕಂತಹ ಎಲ್ಲ ನಮ್ಮ ಶಿಕ್ಷಣ ಕ್ಷೇತ್ರದ ಅಧಿಕಾರಿಗಳೇ ಹಾಗೂ ನನ್ನ ಮುಂದಿರತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರರೇ, ನಿಮಗೆಲ್ಲರಿಗೂ ಕೂಡ ನನ್ನ ನಮಸ್ಕಾರ. ಮೈಸೂರು ಸ್ಕೂಲ್ ಆಫ್ ಆರ್ಕಿಟೆಕ್ಚರ್ ಅನ್ನತಕ್ಕಂಥದ್ದು ನಮ್ಮ ಹೆಗ್ಡೆ ಮೆಮೋರಿಯಲ್ ಚಾರಿಟಬಲ್ ಟ್ರಸ್ಟ್ ಅಂತ ನಾವು ಏನು ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ ನಾವು ಮಾಡಿದ್ವಿ. ಮೂರನೇ ಇಸ್ವಿನಲ್ಲಿ ಅದರಲ್ಲಿ ನಾವು ಎರಡು ಕುಟುಂಬಗಳಿಂದ ಮೂರು ಮೂರು ಜನ, ಆರು ಜನ ಟ್ರಸ್ಟಿಗಳು ಮಾಡಿಕೊಂಡು, ನನ್ನ ಪತಿದೇವರು ಶ್ರೀ ಡಾಕ್ಟರ್ ಸುಬ್ರಾವ್ ಅವರು ಹಾಗೂ ಶ್ರೀ ನರಸಿಂಹಮೂರ್ತಿ ಜೆ ನರಸಿಂಹಮೂರ್ತಿಯವರು ಹಾಗೂ ನಾನು, ಪ್ರಶಾಂತ್, ಕೃಷ್ಣ, ನಾಗೇಶ್, ಇಷ್ಟು ಜನ ಸೇರಿಕೊಂಡು ನಾವು ಒಂದು ಟ್ರಸ್ಟ್ ಅಡಿಯಲ್ಲಿ ಹಲವಾರು ಉದ್ದೇಶಗಳನ್ನ ಇಟ್ಕೊಂಡಿದ್ವಿ. ಏನಪ್ಪ ಮುಖ್ಯವಾಗಿ ಅಂತಂದ್ರೆ, ಶಿಕ್ಷಣ ಕ್ಷೇತ್ರದ ಬಗ್ಗೆ ತುಂಬ ಆಸಕ್ತಿ ಬೆಳೆದು ಬಂದಿತ್ತು. ಹಾಗಾಗಿ ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನ ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತ ಹೇಳಿ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಟ್ರಸ್ಟ್ನ ಸ್ಟಾರ್ಟ್ ಮಾಡಿಕೊಂಡು ಅದರ ಅಡಿಯಲ್ಲಿ ನಾವು ಹಲವಾರು ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭ ಮಾಡಿದ್ವಿ. ಒಂದು ಪಿ ಯು ಕಾಲೇಜ್ ಶಿವಮೊಗ್ಗದಲ್ಲಿ ಮಾಡಿದ್ವಿ, ಒಂದು ನರ್ಸಿಂಗ್ ಕಾಲೇಜ್ ಮಾಡಿದ್ವಿ. ಹಾಗೆಯೇ ಮೈಸೂರಿನಲ್ಲಿ ನಾವು ಸ್ಕೂಲ್ ಆಫ್ ಆರ್ಕಿಟೆಕ್ಚರ್ ಅಂತ ಹೇಳಿ ಬಿ ಆರ್ಕಿಟೆಕ್ಟ್ ಕೋರ್ಸು, ಹಾಗೆ ಇಂಟಿಗ್ರೇಟೆಡ್ ಅಂದರೆ B S C interior design ಕೋರ್ಸ್ನ ನಾವು ಪ್ರಾರಂಭ ಮಾಡಿದ್ವಿ. ಈಗಾಗಲೇ ಹತ್ತು ವರ್ಷ ಆಗಿ ನಮ್ಮ ಆರ್ಕಿಟೆಕ್ಚರ್ ಕಾಲೇಜ್ ಪ್ರಾರಂಭ ಆಗಿದೆ. ಮತ್ತೆ ನಾವು ನರ್ಸಿಂಗ್ ಕಾಲೇಜನ್ನು ಕೂಡ ಒಂದು ಪ್ರಾರಂಭಿಸಬೇಕು ಅಂತ ಒಂದು ಯೋಚನೆ ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾದಂತಹ ಒಂದು ಮನದಾಳದ ಮಾತನ್ನು ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದು ಏನಪ್ಪಾ ಅಂತಂದ್ರೆ, ಮಕ್ಕಳಿಗೆ ಉತ್ತಮವಾದ ಗುಣಮಟ್ಟವಾದ ಶಿಕ್ಷಣದ ಅತ್ಯಗತ್ಯವಾಗಿದೆ ಇವತ್ತಿನ ದಿನದಲ್ಲಿ. ಆ ಒಂದು ಪೂರೈಕೆಯನ್ನ ನಾವು ಖಂಡಿತವಾಗ್ಲೂ ಕೊಡಬೇಕು ಅನ್ನತಕ್ಕಂಥ ಒಂದು ಮಹತ್ವದ ಒಂದು ನಿರ್ಧಾರದಿಂದ ನಾವು ಈ ಶಿಕ್ಷಣವನ್ನು ಪ್ರಾರಂಭ ಮಾಡಿದ್ವಿ. ಪ್ರಶಾಂತ್ ಹೇಳಿದಾಗಲೇ ಬಹಳಷ್ಟು ಚಾಲೆಂಜಿಂಗ್ ಆಗಿದೆ ಈ ಫೀಲ್ಡು.
ನಮ್ಮ ಎಲ್ಲ ಶಿಕ್ಷಕರು ಕೂಡ ಬಹಳಷ್ಟು ಡೆಡಿಕೇಟೆಡ್ ಆಗಿ ತುಂಬ ಮಕ್ಕಳ ಜೊತೆ ಹೊಂದಿಕೊಂಡು ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ನಾವು ಬಹಳ ಮುಂಚೂಣಿಯಲ್ಲಿದ್ದೀವಿ. ನಮ್ಮ ಕಾಲೇಜಿನಲ್ಲಿ ಈಗಾಗಲೇ ಹತ್ತನೇ ರ್ಯಾಂಕ್ ಒಳಗಡೆ ಒಂದು ಹುಡುಗಿ ಚಾಲೆಂಜಿಂಗ್ ಆಗಿ ಅವಳು ರ್ಯಾಂಕ್ ತೆಗೆದುಕೊಂಡು ವಿ ಟಿ ಯು ಇಂದ ಈಗ ಅವಳಿಗೆ ಕ್ಯಾಂಪಸ್ ಇಂಟರ್ವ್ಯೂ ಇಂದ ಕೂಡ ಸೆಲೆಕ್ಷನ್ ಆಗಿ ಅವಳು ಕೆಲಸ ಮಾಡ್ತಾ ಇದ್ದಾಳೆ. ಅನೇಕರು ಕೆಲಸಗಳನ್ನ ಹೊಂದಿದ್ದಾರೆ. ಹೀಗಾಗಿ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಸ್ಕೂಲಿನಲ್ಲಿ ಬಹಳಷ್ಟು ಉತ್ತಮವಾದಂತಹ ಒಂದು ಶಿಕ್ಷಣ ಸಿಗ್ತಾ ಇದೆ ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬ ತುಂಬ ಹೆಮ್ಮೆ ಆಗ್ತಾ ಇದೆ ಅಂತ ಹೇಳಕ್ಕೆ ಎಲ್ರಿಗೂ ಇಷ್ಟಪಡ್ತೀನಿ. ಈ ಸಂಸ್ಥೆ ಹೀಗೆ ಇನ್ನೂ ಬೆಳೆಯುತ್ತೆ.
Um, we all have our roles cut out. So each one looks after different aspects.
Alfred, mic, please hold.
Hello, sir. Um, I look after the technical part of it, and um, also because of my practical experience. So we like to give our students hands-on experience so that they are ready to, uh, you know, jump into the professional, professional uh, uh, line. And um, one, one main feature of our college is that we try to make them as better people, irrespective of whatever we teach them technically. Soft skills are important, plus the fact that today students are not focused enough. We try to get them to focus, to get them to read, try to make them into better people. So that, I think, is the primary focus, which what we focus on. And the rest of it is looked after by each of us who has a different role to play. I'll pass it on now to um, our Dean, Doctor H S Chandra.
ಎರಡು ವಿಷಯಗಳನ್ನ ಹೇಳ್ತೀನಿ. ಒಂದು, ಇಲ್ಲಿ ನಾವು ಮೈಸೂರು ಹಬ್ಬ ಅಂತ, ನಮ್ಮ ಎಂ ಎಸ್ ಎ ಹಬ್ಬ ಅಂತ ಬರಲಿಕ್ಕೆ ನಾವು ಎಲ್ರಿಗೂ ಫಸ್ಟ್ ನಮ್ಗೆ ಜ್ಞಾಪಕ ಬರೋದು ಮೈಸೂರು ದಸರಾ ಹಬ್ಬ. ಅದರಿಂದನೇ ನಾವು ಹೆಸರನ್ನ ಪ್ರೇರಿತವಾಗಿ ಇದನ್ನ ತಗೊಂಡ್ವಿ. ಇನ್ನೂ ಒಂದು ಪೂರ್ವಕವಾದ ವಿಷಯ ಅಂತ ಅಂದ್ರೆ, ನಾವು ನಮ್ಮ ಕಾಲೇಜ್ನಲ್ಲಿ ಅಂದ್ರೆ ಶಾಲೆಯಲ್ಲಿ ಏನ್ ಪಾಠ ಮಾಡ್ತೀವಿ, ಪ್ರಾಜೆಕ್ಟ್ಗಳನ್ನ ಏನು ಮಾಡ್ತೀವಿ, ಅದನ್ನೆಲ್ಲನೂ ನಾವು ಮೈಸೂರಿಗೆ ಸಂಬಂಧಪಟ್ಟ ವಿಷಯಗಳನ್ನೇ ತಗೊಂಡು ಅಧ್ಯಯನದಲ್ಲಿ ಒಳಗೂಡ್ತಾ ಇದ್ದೀವಿ. ನಾ ಅದನ್ನು ಒಂದ್ ಎರಡು ಹೇಳ್ಬೇಕು ಅಂತ ಅಂದ್ರೆ, ನಾವು ಚಾಮುಂಡಿ ಬೆಟ್ಟ ಆಗ್ಲಿ ಹೇಗೆ ಉಳಿಸ್ಬೇಕು ಅನ್ನೋದಾಗ್ಲಿ, ಅಥವಾ ನಮ್ಮ ಕೆರೆಗಳು ಹೇಗೆ ನಮಗೆ ವಾತಾವರಣಕ್ಕೆ ಅತ್ಯಗತ್ಯ ಅನ್ನೋದಾಗ್ಲಿ, ಅಥವಾ ನಮಗೆ ಬರೀ ವೆಹಿಕ್ಯುಲರ್ ಮೂವ್ಮೆಂಟ್ ಮಾತ್ರ ಇಲ್ಲದೆ ನಡಿಗೆ ಅಥವಾ ಫುಟ್ಪಾತ್ ಅಂತ ಏನ್ ಹೇಳ್ತೀವಿ ಅದಾಗ್ಲಿ, ಬೈಸೈಕಲ್ ಪಾತ್ ನಮ್ಮ ಮೈಸೂರಿನಲ್ಲಿ ಈಗಲೇ ಮಾಡಿದ್ದಾರೆ, ಬಟ್ ಇನ್ನೂ ಯಾವ ತರ ಅದನ್ನ ಮೈಸೂರು ಮಟ್ಟದಲ್ಲಿ ಮಾಡಬಹುದು ಅಂತ ಹೇಳಿ. ಮತ್ತೆ ಹಾಗೇನೆ ಕೆ ಆರ್ ಹಾಸ್ಪಿಟಲ್ ಅಲ್ಲಿ ಇವಾಗ ನಾವು ಯೂನಿವರ್ಸಲ್ ಆಕ್ಸೆಸಿಬಿಲಿಟಿ ಅಂತ ಹೇಳ್ತೀವಿ, ಆ ತರ. ಸೊ ನಾವು ಪ್ರತಿಯೊಂದು ಪ್ರಾಜೆಕ್ಟ್ ಸ್ಟೂಡೆಂಟ್ಸ್ ಅಲ್ಲಿ ಮಾಡ್ಬೇಕಾದ್ರೆ ಮೈಸೂರಿಗೆ, ಯಾಕೆಂದ್ರೆ ನಾವು ಮೈಸೂರಲ್ಲಿ ಕಾಲೇಜ್ ಇರೋದ್ರಿಂದ ಮಕ್ಕಳಿಗೂ ಆ ಸೆನ್ಸಿಟಿವಿಲಿಟಿ ಬರಬೇಕು. ರಿಯಲ್ ಲೈಫ್ ಪ್ರಾಜೆಕ್ಟ್ ತಗೊಂಡಾಗ ವರ್ಕ್ ಮಾಡಿದಾಗ ಈ ತರ ಎಲ್ಲ ಹಲವಾರು ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಇದೆಲ್ಲನೂ ಇವಾಗ ನಮ್ಮ ನಮ್ಮ ಮೈಸೂರು ಎಂ ಎಸ್ ಎ ಹಬ್ಬ ಅಂತ ಮಾಡ್ತಾ ಇದೀವಲ್ಲ, ಅದರಲ್ಲಿ ಸ್ಟೂಡೆಂಟ್ಸ್ ವರ್ಕ್ ಎಲ್ಲನೂ ಎಕ್ಸಿಬಿಷನ್.
ಸೊ ಮೇನ್ಲಿ ಇವಾಗ ನಾವು ನಮ್ಮ ಕಾರ್ಯಕ್ರಮ, ನಮ್ಮ ಹತ್ತನೇ ವರ್ಷ ವಾರ್ಷಿಕೋತ್ಸವನ ನಮ್ಮ ಎಂ ಎಸ್ ಎ ಹಬ್ಬದಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಒಂದು ವರ್ಕ್ಶಾಪ್ಸ್ಗಳು, ಕಾರ್ಯಾಗಾರಗಳು ಇರುತ್ತೆ. ಅದರಲ್ಲಿ ಹಲವಾರು ಥರದ ಕಾರ್ಯಾಗಾರಗಳು ಇದೆ. ಅದರ ಡೀಟೇಲ್ಸ್ ಎಲ್ಲನೂ ಪೋಸ್ಟರಲ್ಲಿ ಕೊಟ್ಟಿದ್ದೀವಿ. ಮತ್ತೆ ಇದೆಲ್ಲನೂ ಪ್ರೊಫೆಷನಲ್ಸ್ ಬೆಂಗಳೂರು, ಮೈಸೂರು ಮತ್ತೆ ಸುತ್ತಮುತ್ತ ಇದ್ದವ್ರನ್ನ ಹುಡುಕಿ ಕರ್ಕೊಂಡು ಬಂದು ಮಾಡಿಸ್ತಾ ಇದೀವಿ. ಈಗಾಗಲೇ ರಿಜಿಸ್ಟ್ರೇಷನ್ ಸಹ ಇದಕ್ಕೆ ಶುರು ಆಗಿದೆ, ವರ್ಕ್ಶಾಪ್ ಕಾರ್ಯಾಗಾರ. ಮತ್ತೆ ಜೊತೆಗೆ ಕಲ್ಚರಲ್ ಕಾಂಪಿಟೇಷನ್ಸು ಸಹ ಇದೆ, ಫ್ಯಾಷನ್ ಶೋ ಇದೆ, ಮತ್ತೆ ಟ್ಯಾಲೆಂಟ್ ಹಂಟ್. ಇದು ಒಂದು ಇದೊಂದು ನಾವು ಕಾಲೇಜಲ್ಲಿ ಮಾಡ್ತಿದ್ದವರು ಅಂದ್ರೆ ಎಲ್ಲೋ ಅನ್ಕೋತಾರೆ ಬರೀ ಕಾಲೇಜ್ ಮಕ್ಕಳು ಮಾತ್ರ ಬರಬಹುದು ಅಂತ. ಇಲ್ಲ, ನಮಗೆ ಎಲ್ಲ ವಯಸ್ಸಿನ ಜನರು ನಮಗೆ ಕಾಲೇಜಿಗೆ ಬರಬೇಕು ಅಂತ ನಮ್ಮ ಆಸೆ. ಮತ್ತೆ ನಮ್ಮ ದಕ್ಷಿಣ ಮೈಸೂರಿನ ಹೇಗಿದೆ ಅಂತ ನೋಡ್ಲಿ ಅಂತನೂ ಇನ್ನೊಂದು ನೋಡ್ತಾ ಇದ್ವಿ. ಸೊ ಎಂಟು ವರ್ಷದ ಮಕ್ಕಳಿಂದ ಹಿಡಿದು ಯಾವುದೇ ವಯಸ್ಸು ವಯಸ್ಕರವರಾದ್ರೂ, ಅವರು ಎಪ್ಪತ್ತಿರ್ಬೋದು, ಎಂಬತ್ತು ವರ್ಷ, ಅವರಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ ಅಂತ ಹೇಳಿದ್ರೆ ಅದು ಟ್ಯಾಲೆಂಟ್ ಶೋ ಅಂತ ನಡೆಸ್ತಾ ಇದೀವಿ. ಅದಕ್ಕೆ ನಮ್ದು ಆರ್ ಜೆ ಸುನಿಲ್, ನಮ್ಮ ಎಲ್ಲರ ಮೆಚ್ಚಿನ ಆರ್ ಜೆ ಸುನಿಲ್ ಅವರೇ ಅದಕ್ಕೆ ಆಂಕರ್ ಆಗಿ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಬೇರೆ ಕಲ್ಚರಲ್ ಪ್ರೋಗ್ರಾಮ್ಗಳು, ಭರತನಾಟ್ಯ ಇದೆ, ಯಕ್ಷಗಾನ ಇದೆ, ಡೊಳ್ಳು ಕುಣಿತ ಇದೆ, ಈ ತರ ಪ್ರೋಗ್ರಾಮ್ಗಳೆಲ್ಲನೂ ನಾವು ಇಟ್ಕೊಂಡಿದ್ದೀವಿ. ಸೊ ಜೊತೆಗೆ ನಮ್ಮ ಸರಿಗಮಪ ಫೇಮಸ್ ಅಮೂಲ್ಯ ಮೈಸೂರು ಅವರು ನಮ್ಮ ಕಾಲೇಜಿನಲ್ಲೇ ಓದಿದ್ದವರು. ಸೊ ಅವರುವೇ ಬಂದು ಅವ್ರದ್ದು ತಂಡದವರ ಜೊತೆ ಅಲ್ಲಿ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಹಾಗೆ G S school of music ಅವರು ಅವ್ರ ತಂಡದಿಂದ, ಹಾಗೆ ಬ್ಯಾಂಡ್ ಇನ್ಫಿನಿಟಿ, ಮತ್ತೆ ನಮ್ಮ ಆತ್ಮಾನಂದದವರು ಮೈಸೂರಲ್ಲೇ ಸೆಟ್ಲ್ ಆಗಿದ್ದಾರೆ, ಅವರಿಂದ ಒಂದು ಕಾಮಿಡಿ ಸ್ಕೆಚ್, ಈ ತರ ಎಲ್ಲ ಹಲವಾರು ಕಾರ್ಯಕ್ರಮಗಳನ್ನ ಕಲ್ಚರಲ್ ಆಗಿ ಕಲ್ಚರಲ್ ಪ್ರೋಗ್ರಾಮ್ ಅಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಅದೇ ರೀತಿ ನಾವು ಕಾಂಪಿಟೇಷನ್ಸ್ಗಳು ಸುಮಾರು ನಡೆಸ್ತಾ ಇದ್ದೀವಿ. ಅದರಲ್ಲಿ ಫಾರ್ಮಲ್ ಇವೆಂಟ್ ಅಂತಾನೂ ಆಗಬಹುದು ಅಥವಾ ಇನ್ಫಾರ್ಮಲ್ ಅಂತಾನೂ ಆಗ್ಬೋದು. ಅಂದ್ರೆ ಕೆಲವೊಂದು ಬರೀ ಕ್ವಿಜ್ ಇದೆ, ಮತ್ತೆ ಡಿಬೇಟ್ ಇದೆ, ಆ ಥರದ್ದೆಲ್ಲ ಫಾರ್ಮಲ್ ಇದೆ. ಜೊತೆಗೆ ಫನ್ ಎಕ್ಸಸೈಸ್, ಟೀಮ್ ಬಿಲ್ಡಿಂಗ್ ಅಥವಾ ಯೋಗ, ಪವರ್ ಯೋಗ, ಆ ಥರದ್ದು ಎಲ್ಲನೂ ಸುಮಾರು ಹದಿನೈದು ಕಾಂಪಿಟೇಷನ್ಗಳನ್ನ ಸಹ ಈ ಎರಡು ದಿನ ನಾವು ಹಮ್ಮಿಕೊಂಡಿದ್ದೇವೆ. ಸೊ ಇದ್ರ ಜೊತೆಗೆ ಬಂದವರು ಸುಮ್ಮನೆ ಇಲ್ಲ ನಾವು ಇದೆಲ್ಲ ಪಾರ್ಟಿಸಿಪೇಟ್ ಮಾಡಲ್ಲ, ಇನ್ನೇನಾರು ಇದೆಯಾ ಅಂದ್ರೆ ಹೌದು, ಸ್ಟೂಡೆಂಟ್ಸ್ ವರ್ಕ್ ಎಕ್ಸಿಬಿಷನ್ ಇರುತ್ತೆ, ಜೊತೆಗೆ ಸಂತೆ ಇರುತ್ತೆ. ಆ ಸಂತೆಯಲ್ಲಿ ಫುಡ್ ಮೇಳ, ಆಹಾರ ಮೇಳ ಆಗ್ಬೋದು, ಕ್ರಾಫ್ಟ್ ಮೇಳ ಆಗ್ಬೋದು, ಅದನ್ನು ಸಹ ನಾವು ಇಟ್ಟಿದ್ದೀವಿ. ಜೊತೆಗೆ ಅಲ್ಲಲ್ಲೇ ಇನ್ನೂ ಕೆಲವೊಂದು ಪಾಟ್ರಿ ಆಗ್ಬೋದು, ನೀವೇನಾದ್ರೂ ಮಾಡ್ಬೇಕು ಅಂದ್ರೆ ಆ ಥರದ್ದನ್ನು ಹಾಕಿದೀವಿ. ಜೊತೆಗೆ ಆನ್ ಸ್ಪಾಟ್ ಇವೆಂಟ್ಸ್ ಅಂತ ಹೇಳ್ತೀವಲ್ಲ, ಫನ್ ಹತ್ತತ್ತು ನಿಮಿಷ ನಾವು ಎಕ್ಸಿಬಿಷನ್ಗೆ ಹೋಗಿದ್ದಾಗ ಆಟ ಆಡ್ತೀವಲ್ವ, ಆ ಥರದ್ದು. ಅದಕ್ಕೆಲ್ಲ ಏನು ದುಡ್ಡಿಲ್ಲ, ಯಾರು ಬೇಕಾದ್ರೂ. ಸೊ ಇಡೀ ಮೈಸೂರು ಜನತೆ, ಎಲ್ಲಾ ವಯಸ್ಸಿನವರು, ಅಡ್ಮಿಷನ್ಗೆ ಅಂತಲ್ಲ, ಈ ಎರಡು ದಿನದ ಹಬ್ಬದಲ್ಲಿ ಎಲ್ಲರೂ ಬಂದು ಭಾಗವಹಿಸಿ ಅಂತ ಕೇಳ್ತೀವಿ.
ನಮ್ಮ ಟ್ರಸ್ಟ್ ಬಗ್ಗೆ ಮತ್ತೆ ನಮ್ಮ ಇವೆಂಟ್ ಬಗ್ಗೆ ಈಗ ತಾನೇ ಎಲ್ಲ ಮಾತಾಡಿದ್ದಾರೆ. I just take two minutes to talk about ನಾವೇನು ಕೋರ್ಸ್ ನಡೆಸ್ತೀವಿ ಅಂತ. ಆ, ನಮ್ಮಲ್ಲಿ ಎರಡು ಕೋರ್ಸ್ ಇದೆ. ವಿ ಟಿ ಯುಗೆ ಅಫಿಲಿಯೇಟ್ ಆಗಿರೋದು ಬಿ ಆರ್ಕ್ ಅಂತ, ಬ್ಯಾಚುಲರ್ ಆಫ್ ಆರ್ಕಿಟೆಕ್ಚರ್. ಅದು ಐದು ವರ್ಷದ course, second P U C ಆದಮೇಲೆ ಮಾಡೋಂಥ ಕೋರ್ಸ್. ಸೆಕೆಂಡ್ ಪಿ ಯು ಸಿನಲ್ಲಿ ಅವರು ಸೈನ್ಸ್ ತೊಗೊಂಡಿರ್ಬೇಕಾಗುತ್ತೆ. ಆಮೇಲೆ ಒಂದು ನಾಟಾ ಅಂತ ಅಂದ್ಬಿಟ್ಟು National Aptitude Test in Architecture ಅಂತ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇದೆ, ಅದನ್ನ ತಗೋಬೇಕಾಗುತ್ತೆ. ಅದು ಈ ವರ್ಷ ಪ್ರತಿ ಸ್ಯಾಟರ್ಡೆ, ಸಂಡೇ, ಶನಿವಾರ, ಭಾನುವಾರ ಆ, ಕೆಲವೊಂದು ಸೆಂಟರ್ಸ್ ಇದೆ. ಮೈಸೂರಲ್ಲಿ ಮೂರು ಸೆಂಟರ್ ಇದೆ. ಸೊ ಆನ್ಲೈನ್ ಅಲ್ಲಿ ರಿಜಿಸ್ಟರ್ ಆಗಿ ಆ ಎಕ್ಸಾಮ್ ಅಲ್ಲಿ ತಗೊಂಡು ಎಲಿಜಿಬಿಲಿಟಿ ಇದು ಮಾಡ್ತಾರೆ. ಮೂರು ವಿಧಾನದಲ್ಲಿ ಬರ್ಬೋದು. ಒಂದು ಸಿ ಇ ಟಿ ಮೂಲಕ, ನೆಕ್ಸ್ಟ್ ಕಾಮೆಡ್ ಕೆ ಮೂಲಕ, ಆಮೇಲೆ ಡೈರೆಕ್ಟ್ ಅಡ್ಮಿಷನ್. ಮೂರು ರೀತಿನಲ್ಲಿ ಬರ್ಬೋದು students. The other course we have is B S C Interior Design. ಅದು ಮೈಸೂರು ಯೂನಿವರ್ಸಿಟಿಯಿಂದ ಡಿಗ್ರಿ ಸಿಗುತ್ತೆ ಆ ಇದರಲ್ಲಿ. ಆ್ಯಂಡ್ ಅದನ್ನ ಅವರು ಇರ್ರೆಸ್ಪೆಕ್ಟಿವ್ ಆಫ್ ಎನಿ ಸ್ಟ್ರೀಮ್, ಅಂದ್ರೆ ಪಿ ಯು ಸಿನಲ್ಲಿ ಸೈನ್ಸ್, ಆರ್ಟ್ಸ್, ಕಾಮರ್ಸ್ ಯಾವುದೇ ಸ್ಟ್ರೀಮ್ನಲ್ಲಿ ಓದಿದ್ರು ಈ ಬಿ ಎಸ್ ಸಿ ಇಂಟೀರಿಯರ್ ಡಿಸೈನ್ಗೆ ಸೇರ್ಕೊಳ್ಬೋದು. ಅದು ಮೂರು ವರ್ಷದ ಕೋರ್ಸ್. ಸೊ ಇದು ಎರಡು ಕೋರ್ಸು ನಮ್ಮಲ್ಲಿ ಆ, ಮಾಡ್ತಾ ಇದ್ದೀವಿ. ಆ, ಯಾರ್ಯಾರು ಎಕ್ಸಿಬಿಷನ್ಗೆ ಬರ್ತಾರೆ, ಏನೇನು ಕೆಲಸ ಮಾಡಿದ್ದಾರೆ ಸ್ಟೂಡೆಂಟ್ಸು, ಯಾವ ಥರ ಟೀಚಿಂಗ್ ಆಗುತ್ತೆ, ಅದನ್ನೆಲ್ಲ ನೋಡ್ಕೋಬೋದು ಎಕ್ಸಾಮಲ್ಲಿ, ಸಾರಿ, ಎಕ್ಸಿಬಿಷನಲ್ಲಿ. ನಮ್ಮ ಈ ವಾರ್ತಾ ಇದರಲ್ಲಿ ಮೂಲಕ ನಾವು ಏನು ಕೇಳ್ಕೊಳ್ಳೋದು ಅಂತ ಅಂದ್ರೆ, ಮೈಸೂರು ಜನತೆ ಎಲ್ಲ ಬಂದು ಆಸ್ ಅನ್ ಎಕ್ಸ್ಪೀರಿಯನ್ಸ್ ಆಸ್ ನಾವು ಅದಕ್ಕೆ ಅದನ್ನ ನಮ್ಮ ಎಂ ಎಸ್ ಎ ಹಬ್ಬ ಅಂತ ಕರೆದಿರೋದು. ಹಬ್ಬ ಥರ ಆಚರಿಸೋಣ, ಎರಡು ದಿವಸ ಎಲ್ಲರೂ ಬನ್ನಿ, ಎಂಜಾಯ್ ಮಾಡಿ.